ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ನಟ ದರ್ಶನ್ಗೆ ಜೈಲಿನಲ್ಲಿ ರಾಜಾತಿಥ್ಯ ಕೊಡ್ತಾ ಇರುವುದು ಭಾರಿ ಸಂಚಲನವನ್ನ ಸೃಷ್ಟಿ ಮಾಡಿದೆ. ಈ ಬಗ್ಗೆ ಮಾಜಿ ಸಂಸದೆ ಸುಮಲತಾ ಅಂಬರೀಶ್ ಪ್ರತಿಕ್ರಿಯೆಯನ್ನ ನೀಡಿದ್ದು, darshan ನನಗೆ ಆಪ್ತರು, ಹತ್ತಿರದವರು. ಈ ವಿಚಾರವಾಗಿ ನಾನು ಮಾತನಾಡಿದ್ರೆ ಕಾಂಟ್ರವರ್ಸಿ ಆಗುತ್ತೆ. ಜೈಲಿನಲ್ಲಿ ಹೀಗೆ ನಡೀತಿರೋದು ಇದೇ ಮೊದಲ ಅನ್ನೋದನ್ನ ನಾವು ಮೊದಲು ನೋಡ್ಕೋಬೇಕು. ಜೈಲಿನಲ್ಲಿ ಹಣ ಕೊಟ್ರೆ ಯಾವ ಸೌಲಭ್ಯ ಬೇಕಾದ್ರೂ ಸಿಗುತ್ತೆ ಅಂತ ಐಪಿಎಸ್ ಅಧಿಕಾರಿ ಡಿ ರೂಪಾ ಅವರು ಹಿಂದೆ ಹೇಳಿದ್ರು. ಇದು ಬರೀ ಪರಪ್ಪನ ಅಗ್ರಹಾರದಲ್ಲಿ ಮಾತ್ರ ಆಗಿಲ್ಲ, ಪ್ರಪಂಚದಲ್ಲಿರುವಂತಹ ಜೈಲಿನಲ್ಲಿ ಇಂತಹದ್ದೇ ಭ್ರಷ್ಟಾಚಾರ ನಡೀತಾ ಇದೆ. ಅಮೆರಿಕ ಜೈಲಿನಲ್ಲೂ ಕೂಡ ಡ್ರಗ್ಸ್, ಸಿಗರೇಟ್ ಎಲ್ಲವೂ ಸಿಗುತ್ತೆ. ಇದು ಭ್ರಷ್ಟಾಚಾರ, ಇದನ್ನ ಸರಿ ಅಂತ ನಾನು ಹೇಳಲ್ಲ, ಇದು ಸಿಸ್ಟಮ್ನಲ್ಲಿರುವ ಸಮಸ್ಯೆ ಅಂತ ಸುಮಲತಾ ಅವರು ಹೇಳಿದ್ದಾರೆ. ಇನ್ನು ಜೈಲಿನ ಗಾರ್ಡನ್ನಲ್ಲಿ ರೌಡಿ ಶೀಟರ್ ವಿಲ್ಸನ್ ಗಾರ್ಡನ್ ನಾಗನ ಜೊತೆ darshan ಇರೋ ಫೋಟೋ ಬಗ್ಗೆ ಮಾತನಾಡಿದ ಅವರು, ಜೈಲಿನಲ್ಲಿ ಯಾರಾದ್ರೂ ಒಳ್ಳೆಯವರು ಇರ್ತಾರಾ? ಅಲ್ಲಿ ಇರೋರೇ ರೌಡಿಗಳು, ಅಲ್ಲಿ ಒಳ್ಳೆಯವರು ಎಲ್ಲಿ ಇರ್ತಾರೆ ಅಂತ ಸುಮಲತಾ ಹೇಳಿದ್ದಾರೆ.